ನಾ ಇರೋ ಪುಟಸದಲ್ಲಿ. ಎಲ್ಲಿ ಹೋಗಿಲ್ಲ, ಎಲ್ಲಿ ಬಂದಿಲ್ಲ, ನಾ ಇರೋ ಪುಟಸದಲ್ಲಿ.
ನಾನು ಯಾಕ ಬಂದೆ ಅಂದಿ ಪ್ಯಾಲೆ, ನನ್ನ ಯಾರು ಕಸಿಲ್ಲ ವೈ ಮಾಲೆ. ಯಾಕ ಬಂದೆ ಅಂದಿ ಪ್ಯಾಲೆ, ನನ್ನ ಯಾರು ಕಸಿಲ್ಲ ವೈ ಮಾಲೆ. ಎಲ್ಲಿ ಹೋಗಿಲ್ಲ, ಎಲ್ಲಿ ಬಂದಿಲ್ಲ, ನಾಯಿರ ಪುಟಸದಲ್ಲಿ. ಎಲ್ಲಿ ಹೋಗಿಲ್ಲ, ಎಲ್ಲಿ ಬಂದಿಲ್ಲ, ನಾಯಿರ ಪುಟಸದಲ್ಲಿ.
ನನಗ ಯಾಕ ಬಂದಿನಿ ಅಂದಿ ಪ್ಯಾಲು, ನನಗ ಯಾರು ಕರ್ಸಿಲ್ಲ ಹೊಯ್ ಮಾಲು. ನನಗ ಯಾಕ ಬಂದಿನಿ ಅಂದಿ ಪ್ಯಾಲು, ನನಗ ಯಾರು ಕರ್ಸಿಲ್ಲ ಹೊಯ್ ಮಾಲು. ಎಲ್ಲಿ ಹೋಗಿಲ್ಲ, ಎಲ್ಲಿ ಬಂದಿಲ್ಲ, ನಾ ಇರೋ ಕುಟಸದಲ್ಲಿ. ಎಲ್ಲಿ ಹೋಗಿಲ್ಲ, ಎಲ್ಲಿ ಬಂದಿಲ್ಲ, ನಾ ಇರೋ ಕುಟಸದಲ್ಲಿ.
ನನಗೆ ಯಾಕ ಬಂದೆ ಅಂದಿ ಪ್ಯಾಲೆ, ನನ್ನ ಯಾರು ಕಸಿಲ್ಲ ವೈ.